ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಮಾತಾಡ್ಕೊತೀನಪ್ಪ ಅಂದರೆ ಸಂಭೋಗ ವಶೀಕರಣ ಹೇಗೆ ಮಾಡ್ಕೋಬೋದು, ಕೇವಲ ಒಂದು ಏಲಕ್ಕಿಯ ಸಹಾಯದಿಂದ ಸಂಭೋಗ ವಶೀಕರಣ ಹೇಗೆ ಮಾಡ್ಕೋಬೇಕು ಅದನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವಿಡಿಯೋ ಪೂರ್ತಿ ನೋಡಿ ವೀಕ್ಷಕರೇ. ಹಾಗೆ ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀನಿ, ನಮ್ಮ ಗುರುಜಿ ನಂಬರು ಆಯಿತಾ ವೀಕ್ಷಕರೇ. ಯಾವುದೇ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇರಲಿ, ಕೇವಲ 24 ಗಂಟೆಯಲ್ಲಿ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡ್ತಾರೆ ವೀಕ್ಷಕರೇ. ಕರೆ ಮಾಡಿ ತಪ್ಪದೇ ವೀಕ್ಷಕರೇ. ಮೊದಲಿಗೆ ಆ ಏಲಕ್ಕಿಯನ್ನು ನಿಮ್ಮ ಬಾಯಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ. ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಬಿಳಿ ಹಾಳೆಯನ್ನು ತಗೊಳ್ಳಿ, ಟ್ರಯಾಂಗಲ್ ಶೇಪ್ ಇರುವಂಥ ಹಾಳೆಯನ್ನು ತೊಗೊಂಡ್ಬಿಟ್ಟು ನೀವು ಯಾರನ್ನು ವಶ ಮಾಡ್ಕೋಬೇಕು ಅವರ ಹೆಸರನ್ನು ಬರೆದು ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆದ್ಬಿಟ್ಟು ಒಂದು ಮಂತ್ರವನ್ನು ಹೇಳ್ತೀನಿ ವೀಕ್ಷಕರೇ, ಗಮನವಿಟ್ಟು ಕೇಳಿ, ಸ್ಕಿಪ್ ಮಾಡಬೇಡಿ, ಮರ್ತೋಗ್ತೀರಾ. ಓಂ ಕಾಮೋಹಿನಿ ಫಟ್ ಸ್ವಾಹ, ಓಂ ಕಾಮೋಹಿನಿ ಫಟ್ ಸ್ವಾಹ, ಓಂ ಕಾಮೋಹಿನಿ ಫಟ್ ಸ್ವಾಹ ಅನ್ನುವಂಥ ಮಂತ್ರವನ್ನು 3 ಬಾರಿ ಪಠಿಸಿ ಅನಂತರ ಆ ಬಿಳಿ ಹಾಳೆಯ ಟ್ರಯಾಂಗಲ್ ಹಾಳೆಯನ್ನು ಮಡಿಸಿದ ನಂತರ ಮಡಿಸಿ ಅದನ್ನು ಸುಟ್ಟು ಭಸ್ಮ ಮಾಡಿ ವೀಕ್ಷಕರೇ. ಆ ಬಂದಿರೋ ಭಸ್ಮವನ್ನು ಆಯಿತಾ ಒಂದು ಸ್ವಲ್ಪ ಹಣೆಗೆ ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ಟು ನೀವು ಸ್ನಾನ ಮಾಡುವಾಗ ಅದನ್ನು ಬಳಸಿ ವೀಕ್ಷಕರೇ. ನಂತರ ಏನು ಮಾಡಬೇಕಪ್ಪ ಅಂದರೆ ಆ ಬಂದಿರುವ ಭಸ್ಮವನ್ನು ತೆಗೆದುಕೊಂಡ್ಬಿಟ್ಟು ಅದನ್ನು ನೀವು ಸ್ನಾನ ಮಾಡುವಾಗ ಒಂದು ಚಿಟಿಕೆಯಷ್ಟು ಹಾಕಿ ಅದನ್ನು ಸ್ನಾನ ಮಾಡಿದರೆ ವೀಕ್ಷಕರೇ ಕ್ಷಣ ಮಾತ್ರದಲ್ಲಿ ವಶೀಕರಣವಾಗ್ತಾರೆ ವೀಕ್ಷಕರೇ. ಈ ತಂತ್ರ ಮಾಡಿ ವೀಕ್ಷಕರೇ. ಧನ್ಯವಾದಗಳು.